ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋದಲ್ಲಿ ಒಂದು ರೋಗದ ಬಗ್ಗೆ ಒಂದು ಹಾರೋಸ್ಕೋಪ್ ನೋಡೋಣ. ಇದೊಂದು ಫೀಮೇಲ್ ಹಾರೋಸ್ಕೋಪು. ಇವರಿಗೆ 2017ರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಆಗಿ ಇವರು ಸರ್ಜರಿ ಲೆವೆಲ್ವರೆಗೂ ಹೋಗಿದ್ದಾರೆ. ನಾವು ALP ಪ್ರಕಾರ ನೋಡೋಣ, ಇವರಿಗೆ ನಿಜವಾಗ್ಲೂ ಬ್ರೆಸ್ಟ್ ಕ್ಯಾನ್ಸರ್ ಇತ್ತಾ, ಇಲ್ಲ ಅವರು ಯಾಕೆ ಸರ್ಜರಿ ಲೆವೆಲ್ವರೆಗೂ ಹೋದರು, ಇಲ್ಲ ಆ ಸರ್ಜರಿನ ಅವಾಯ್ಡ್ ಮಾಡ್ಬೋದಿತ್ತ ಅಂತ ನೋಡೋಣ. ಇವರು ಹುಟ್ಟುವಾಗ ಇವರು ತುಲಾ ಲಗ್ನದಲ್ಲಿ ಹುಟ್ಟಿದ್ದಾರೆ. ಇವರು ಸರ್ಜರಿ ನಡೆಯುವಾಗ ಅಂದರೆ 2017ರಲ್ಲಿ ಇವರಿಗೆ ALP ನಡೀತಾ ಇದ್ದರು, ಕುಂಭ ಲಗ್ನದಲ್ಲಿ ನಡೀತಾ ಇತ್ತು. ಇವಾಗ ನಾವು ಒಂದು ರೋಗ ಅಂತ ನೋಡುವಾಗ ನಾವು ALPಲಿ 6ನೇ ಮನೆ ಚೆಕ್ ಮಾಡಬೇಕಾಗತ್ತೆ. ಅಂದರೆ 6ನೇ ಮನೆ ಅಧಿಪತಿ ಚಂದ್ರ ಅವರು 6ನೇ ಮನೆಯಿಂದ 5ನೇ ಮನೆಯಲ್ಲಿ ಇದ್ದಾರೆ. ಅಂದರೆ ರೋಗ 5 ಅಂದರೆ ಮನಸ್ಸು, ಕೇತು ಅಂದರೆ ಚಂದ್ರ 5ನೇ ಮನೆಯಲ್ಲಿದ್ದು ಕೇತು ಜೊತೆ ಇದ್ದಾರೆ. ಅಂದರೆ ಕೇತು ಏನು ಮಾಡುತ್ತೆ ಅಂದರೆ ಮನಸ್ಸು, 5 ಅಂದರೆ ಮನಸ್ಸು. ಕೇತು ಜಾಯ್ನ್ ಆದಾಗ ಏನಾಗುತ್ತೆ, ಮನಸ್ಸಿಗೊಂದು ಭಯ, ಅವರು ತುಂಬ ಭಯದಿಂದ ಇದ್ದಾರೆ ಅಂತ ಇಲ್ಲಿ ತೋರಿಸುತ್ತೆ ನಮಗೆ. ಇವರು ಇವಾಗ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಹೇಳಿದ್ರು. ಇವಾಗ ಬ್ರೆಸ್ಟಿಗೆ ಏನು ಮಾಡ್ತೀವಿ ನಾವು, 4ನೇ ಮನೆ ಚೆಕ್ ಮಾಡ್ತೀವಿ. ಇವಾಗ 4ನೇ ಮನೆ ಅಧಿಪತಿ ಶುಕ್ರ ಅವರು ALP, ಇವಾಗ ALP ಒಂದೊಂದು ತಗೊಂಡ್ರೆ ALPಯಿಂದ ಅವರು 9ನೇ ಮನೇಲಿದ್ದಾರೆ, ಅಂದರೆ ಒಳ್ಳೆ ಸ್ಥಿತಿಯಲ್ಲಿದ್ದಾರೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಆದರೆ 4ನೇ ಮನೆ ಬ್ರೆಸ್ಟ್ ಅಂತ, 4ನೇ ಮನೆಯಿಂದ ಏನಾಗಿದೆ, ಅವರು 6ನೇ ಮನೇಲಿದ್ದಾರೆ. ಅಂದರೆ ಬ್ರೆಸ್ಟ್ ಸಂಬಂಧಪಟ್ಟ ರೋಗ ಇದೆ ಅಂತ ಇಲ್ಲಿ ಕ್ಲಿಯರ್ ಆಗಿ ತೋರಿಸ್ತಾ ಇದೆ. ಯಾಕಂದರೆ 4ನೇ ಮನೆ ಅಧಿಪತಿ ಶುಕ್ರ ಅವರು 4ನೇ ಮನೆಯಿಂದ 6ನೇ ಮನೆಯಲ್ಲಿದ್ದಾರೆ. ಅಂದರೆ ALPಯಿಂದ 9ನೇ ಮನೆ ಇದ್ದರೂ ಕೂಡ 4ನೇ ಮನೆಯಿಂದ 6ನೇ ಮನೆಯಲ್ಲಿದ್ದಾರೆ, ಅಂದರೆ ರೋಗ ಇದೆ ಅಂತ ತೋರಿಸ್ತಾ ಇದೆ. ಇವರು 4ನೇ ಮನೆ ಅಧಿಪತಿ 4ನೇ ಮನೆಯಿಂದ 6ನೇ ಇದ್ದಾಗ ಏನು ತೋರಿಸುತ್ತೆ ಅಂದರೆ ಟ್ರೀಟ್ಮೆಂಟ್ ತಗೊಂಡು ಈ ಡಿಸೀಸನ್ನು ಕ್ಯೂರ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ. ಆದರೆ ಏನು ಮಾಡಿದ್ದಾರೆ ಇವರು, ಸರ್ಜರಿ ಲೆವೆಲ್ವರೆಗೂ ಹೋಗಿದ್ದಾರೆ. ಅದು ಯಾಕೆ ಸರ್ಜರಿ ಲೆವೆಲ್ವರೆಗೂ ಹೋಗಿದ್ದಾರೆ ಅಂತ ನೋಡೋಣ. ಈಗ ಅವ್ರು ಯಾವಾಗ ALP ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ನಡೆಯುತ್ತೋ ಆವಾಗ, ಇವಾಗ ALP 1ನೇ ಮನೆ ತಗೊಂಡ್ರೆ ಪೂರ್ವ ಭಾದ್ರ ನಕ್ಷತ್ರ ಅಧಿಪತಿ ಗುರು ಅವರು ALPಯಿಂದ 11ನೇ ಮನೇಲಿದ್ದಾರೆ, ಒಳ್ಳೆ ಸ್ಥಿತಿಯಲ್ಲಿ. ಅಂದರೆ ALPಗೆ 11ನೇ ಮನೆ ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ಆದರೆ 4ನೇ ಮನೆಗೆ ಅದು 8ನೇ ಮನೆಯಾಗಿ ಬರುತ್ತೆ. 4ನೇ ಮನೆಗೆ 8ನೇ ಮನೆ ಅಂದರೆ 4ನೇ ಮನೆಯಿಂದ ಕೌಂಟ್ ಮಾಡುವಾಗ ಇದು 8ನೇ ಮನೆ ಕನೆಕ್ಟ್ ಆಗುತ್ತೆ. ಆವಾಗ 8ನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಆಪರೇಷನ್ ಇಂಡಿಕೇಟ್ ಮಾಡುತ್ತೆ. ಅದು ರಾಹು ಜೊತೆ ಗುರು ಇದ್ದಾರೆ. ನಾವು ಏನಾಗುತ್ತೆ ಅಂದರೆ ಚಿಕ್ಕ ಪ್ರಾಬ್ಲಮ್ಮು ದೊಡ್ಡದಾಗಿ ಅವ್ರಿಗೆ ಕಾಣಿಸುತ್ತೆ. ಅದರಿಂದ ಭಯದಿಂದ ಅವ್ರು ಏನಾಗಿದೆ, ಇವರೇ ಫೋರ್ಸ್ ಮಾಡಿ ಇದು ಸರ್ಜರಿ ಮಾಡ್ಕೊಂಡಿದ್ದಾರೆ. ಆದರೆ ALP ಪ್ರಕಾರ ಏನು ಹೇಳುತ್ತೆ ಅಂದರೆ ಸರ್ಜರಿ ಬೇಕಾಗಿಲ್ಲ, ಟ್ರೀಟ್ಮೆಂಟ್ ತಗೊಂಡು ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡ್ರೆ ಇದನ್ನು ಕ್ಯೂರ್ ಮಾಡಬೇಕು ಅಂದಿತ್ತು. ಆದರೆ ಏನು ಮಾಡಿದರೆ ಸರ್ಜರಿ ಲೆವೆಲ್ವರೆಗೂ ಹೋಗಿದ್ದಾರೆ. ಇವಾಗ ಅವ್ರಿಗೆ ALP ಗೊತ್ತಿದ್ದರೆ ಅದನ್ನು ಈ ಸರ್ಜರಿನ ಅವಾಯ್ಡ್ ಮಾಡ್ಬೋದಿತ್ತು. ಇದೇ ಥರ ಕೆಲವೇ ಗ್ರಹಗಳಿಟ್ಕೊಂಡು ನಾವು ಒಂದು ಡಿಸೀಸನ್ನು ಕಂಡುಹಿಡಿಬೋದು, ನಾವು ಆ ಪ್ರಾಬ್ಲಮಿಂದ ಸಾಲ್ವ್ ಆಗೋದು ಇಲ್ಲೇ ಇತ್ತು, ಆದರೆ ಗೊತ್ತಿರಲಿಲ್ಲ, ಸರ್ಜರಿ ಲೆವೆಲ್ಗೆ ಹೋಗಿದ್ದಾರೆ. ಇದೇ ಥರ ಸಿಂಪಲಾಗಿ ನಾವು ಪ್ರಿಸೈಸ್ ಆಗಿ ALPಯಲ್ಲಿ ಒಂದೊಂದು ಪ್ರಿಡಿಕ್ಷನ್ ಮಾಡ್ಬೋದು ನಾವು.
ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.